ಇವರೇನು ಸ್ಟ್ರಿಕ್ಟ್ ಅಪ್ಪನಾ, ಸ್ಟ್ರಿಕ್ಟ್ ಟೀಚರಾ, ಅಥವಾ ಸ್ಟ್ರಿಕ್ಟ್ ಮೆಂಟರಾ, ಸ್ಟ್ರಿಕ್ಟ್ ಫ್ರೆಂಡಾ, ಅಥವಾ ಎಲ್ಲ ಈಸಿ ಗೋಯಿಂಗಾ?
ಹ್ಮ್ ಇಲ್ಲ, ಯಾವ್ಯಾವ ಸಿಚುಯೇಷನ್ ಅಲ್ಲಿ ಹೆಂಗ್ ಹೆಂಗಿರ್ಬೇಕು ಹಂಗಂಗೆ.
ಹೆಂಗೆ?
ಅಂದ್ರೆ ಎಲ್ ಎಲ್ಲಿ ಸ್ಟ್ರಿಕ್ಟ್ ಆಗಿರ್ಬೇಕು ಅಲ್ಲಿ ಸ್ಟ್ರಿಕ್ಟ್ ಆಗಿ ಇದ್ದಿದ್ದಕ್ಕೆ ನಾವು ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ಇದ್ದಿದ್ದಕ್ಕಾಯ್ತು.
ಯಾವಾಗ?
ಎಲ್ಲಿ ಫ್ರೆಂಡ್ ಆಗಿರ್ಬೇಕು ಅಲ್ಲಿ ಫ್ರೆಂಡ್ ಆಗಿದ್ದು ಹಿಂಗ್ ಹಿಂಗ್ ಇರ್ಬೇಕು, ಹಿಂಗ್ ಹಿಂಗ್ ಇರಬಾರ್ದು, ಈ ತರ ಇರ್ಬೇಕು.
ಕಾಲೇಜಿನಲ್ಲಿ ಸುಮಾರು ಜನ ನಾವಿಬ್ರು ಅಪ್ಪ ಮಗ ಅನ್ನೋ ಟೀಚರ್ಸ್ ಹೇಳೋರು, ನಿಮ್ಮಿಬ್ರು ಅಪ್ಪ ಮಗ ಅಂತ ನಂಬೋಕೆ ಆಗಲ್ಲ, ಹಂಗಿರ್ತೀರಾ ನೀವು ಅಂತ. ತುಂಬಾ ಜಾಲಿಯಾಗಿರ್ತಾ ಇದ್ವಿ ಕಾಲೇಜಲ್ಲಿ <laughs> ಓಡಾಡ್ಕೊಂಡೆಲ್ಲ.
ಸೊ ಯಾವ ವಿಷಯನ ಹೆಂಗ್ ಹೇಳ್ಬೇಕು, ಯಾವ ತರ ಹೇಳ್ಬೇಕು ಹಂಗಿದ್ದವ್ರು ಅವರು. ಹಿಂಗೇ ಇರ್ತಾರೆ, ಇದೇ ತರ ಸ್ಟ್ರಿಕ್ಟ್ ಆಗಿರ್ತಾರೆ, ಇಲ್ಲ ಈಸಿ ಗೋಯಿಂಗು, ಇದೇ ತರ ಫ್ರೆಂಡ್ಲಿ ಆಗಿರ್ತಾರೆ, ಹಂಗಲ್ಲ.
ಈಗ ನಮ್ಮನೇಲಿ ನಮ್ಮಪ್ಪ ಸರಿ ತೊಡೆ ಮೇಲೆ ಹೊಡೆದಿದ್ದಾರೆ, ಬೆಲ್ಟಲ್ಲಿ ಬಿದ್ದಿದೆ, ಕೋಲ್ ತಗೊಂಡು ಬಾರ್ಸಿದ್ದಾರೆ, ಆಗಿದ್ಯಾ?
ಹ್ಮ್ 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 ಅವೆಲ್ಲ ನನ್ಗೂ ಆಗಿದೆ.
ಹ್ಮ್ ಅದಕ್ಕಿಂತ ಜಾಸ್ತಿ ನಾನು ಸೈಲೆಂಟ್ ಆಗ್ಬಿಡ್ತಿದ್ದೆ.
ಬೆಲ್ಟು ಕೋಲು ಎಲ್ಲ ಮುರಿದೋಗಿದೆ.
ಆ ಸೈಲೆನ್ಸ್ ನಾವು ತಡ್ಕೊಳಕ್ ಆಗ್ತಿರ್ಲಿಲ್ಲ.
ಅಯ್ಯೋ ಅಯ್ಯಪ್ಪ, ಯಾಕೆ ಕೇಳ್ತೀರಾ ಅದನ್ನ?
<laughs>
ಬೇ ಹೊಡೆದ್ರು ಹೊಡೆಸ್ಕೊಂಡು ಸುಮ್ಮನೆ ಆಗ್ಬಿಡ್ಬೋದು, ಆಮೇಲೆ ಬಂದು ಅವರೇ ಹೊಡೆದಿದ್ದೀನಿ ಅಂತ ಮಾತಾಡ್ಸೋರು. ಸೈಲೆಂಟ್ ಆಗ್ಬಿಟ್ರಿ ಎಲ್ಲಿಂದ?
ನೀನು ಹೋಗಿ ಮಾತಾಡ್ಸ್ಬೇಕು.
ಅದೇ
ಹಾ, ಮಾತಾಡಲ್ಲ.
ಅದು ಅದು ಈಗ ಅವಾಗೆಲ್ಲ ಆಗಲ್ಲ.
ಓಕೆ.
ಆ ಸೈಲೆನ್ಸ್ ಇದೆಯಲ್ಲ, ಬ್ರೇಕ್ ಮಾಡೋದು ಬಹಳ ಕಷ್ಟ,
ಹಾ
ಅಯ್ಯಪ್ಪ ಭಾರಿ ಕಷ್ಟ ಅದು.
ತುಂಬಾ ಕಷ್ಟ.
ಅದೇ ಹೊಡೆದ್ರೆ ನೆಕ್ಸ್ಟ್ ಮೂಮೆಂಟ್ ಬಂದು ಹೊಡೆದ್ಬಿಟ್ನಲ್ಲ ಅನ್ನೋ ತರ ಆದ್ರೂ ಬಂದ್ ಹಂಗಾದ್ರೂ ಬಂದು ಮಾತಾಡ್ಸೋರು. ಸೈಲೆಂಟ್ ಆಗ್ಬಿಟ್ಟು ಅವರೆಲ್ಲ ಹೋಗಿ ಕೂತ್ಕೊಂಡ್ಬಿಟ್ರೆ, ಅಯ್ಯಪ್ಪ ಇದು ಏನ್ ಮಾಡ್ಬಿಟ್ಟ ನಾನು, ಇದು ಹೆಂಗೆ ನೆಕ್ಸ್ಟ್ ಇದೆಲ್ಲ ಬಂದ್ಬಿಡತ್ ತಲೆಗೆ.
ಬಟ್ ಅವನು ಒಂದು ಲೆವೆಲ್ಗೆ ಬಂದ್ಮೇಲೆ ನಾನು ಅವೆಲ್ಲ ಯಾವುದನ್ನು ಕಂಟಿನ್ಯೂ ಮಾಡಲಿಲ್ಲ.
ಹಾ
ಇವಾಗ ಅವನು ಪ್ರೊಫೆಷನಲಿ ಅವನಿಗೆ ಗೊತ್ತು, ಅವನು ಏನ್ ಮಾಡ್ಬೇಕು ಅಂತ ಗೊತ್ತಿದೆ. ಈಗ ಏನಾದ್ರು ಹೇಳ್ಬೇಕು ಅನ್ಸಿದ್ರು ಕೂಡ ಆಸ್ ಎ ಫ್ರೆಂಡ್ ಅಂತಾನೆ ಹೇಳ್ತೀನಿ ನಾನು.
ಹಾ ಹೌದು ಹೌದು.
ಓ ಹಂಗ. ಓಕೆ.
ಸ್ಟ್ರಿಕ್ಟ್ ಆಗಿ ಹೇಳೋದು, ನೀನು ಯಾಕೆ ಹಿಂಗೆ ಮಾಡಿದೆ ಅದೆಲ್ಲ ಇಲ್ವೇ.
ಬಟ್ ಆ ದಿನಗಳಿತ್ತಲ್ಲ, ಅಂದ್ರೆ ಈಗ ಹುಡುಗ ಆದ್ಮೇಲೆ ಒಂದಷ್ಟು ಡಿಮ್ಯಾಂಡ್ಸ್ಗಳಿರ್ತವೆ, ಅದು ಡೈರೆಕ್ಟಾಗಿ ಅಪ್ಪನ ಜೊತೆ ಡೀಲಿಂಗಾ ಅಥವಾ ಅಮ್ಮನ ಮೂಲಕ ಅಪ್ಪನ ಜೊತೆ ಡೀಲಿಂಗ?
ಹ್ಮ್ ಆ ಥರದ್ ನಾನೇನು ಡಿಮ್ಯಾಂಡ್ ಅಷ್ಟೊಂದು ಇಟ್ಟಿಲ್ಲ ಅನ್ಕೋತೀನಿ ನಾನು.
ಡಿಮ್ಯಾಂಡ್ ತುಂಬಾ ಇಲ್ಲ ಅವನಿಗೆ.
ಹಾ
ಅವನದು ಒಂದು ಸ್ವಭಾವ ನನಗೆ ಒಂದ್ಸರಿ ಗಿಲ್ಟ್ ಕಾಡುತ್ತೆ ಇವಾಗ.
ಹ್ಮ್
ಅವ್ನ ಬಾಲ್ಯ ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ವೇನೋ ಅನ್ನೋದು ನನಗೆ ಕಾಡುತ್ತೆ, ಬಟ್ ಅವನಿಗೇನು ಇಲ್ಲ.
ಏ ಸುಮ್ಮನೆ ಏನೋ
ತುಂಬಾ ಸಣ್ಣ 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 ವಿಚಾರಗಳಿಗೆ ನನಗೆ ಯಾಕೆ ನಾನು ಅದನ್ನು ಫುಲ್ಫಿಲ್ ಮಾಡಲಿಲ್ಲ, ಮಾಡ್ಬೋದಾಗಿತ್ತಲ್ವಾ ಅಂತ ಎಲ್ಲ ಅನ್ಸುತ್ತೆ. ಉದಾಹರಣೆಗೆ ಅವನ್ ಕಾಲೇಜ್ಗೆ ಹೋಗ್ಬೇಕಾದ್ರೆ, ಡಿಗ್ರಿಗೆ ಹೋಗ್ಬೇಕಾದ್ರೆ ಅವನಿಗೆ ನೂರು ರೂಪಾಯಿ ಕೊಡೋಕ್ಕೆ ನೂರು ಸಾರಿ ಯೋಚನೆ ಮಾಡ್ತೀವಿ, ತಿಂಗ್ಳಿಗೆ ನೂರು ರೂಪಾಯಿ ಕೊಡೋಕ್ಕೆ. ಆಮೇಲೆ ನನಗೆ ಒಂದೊಂದು ಸಾರಿ ಅನ್ನಿಸ್ಬಿಡೋದು, ಅಯ್ಯೋ ಮಗುಗೆ ಅಷ್ಟು ಬೇಡವಾ ಅಂತ ಅನ್ನಿಸ್ಬಿಡೋದು. ಆಮೇಲೆ ಒಂದು ಒಂದಷ್ಟು ಡೆಪಾಸಿಟ್ ಮಾಡಿಬಿಟ್ಟು ಆ ಬಡ್ಡಿ ಅವ್ನಿಗೆ ತೊಗೊಳಂಗ್ ಮಾಡೋಣ ಅಂತ ಡೆಪಾಸಿಟ್ ಮಾಡಿದೆ, ಆದರೆ ಬಡ್ಡಿ ಅವನು <laughs> ಮಾಡಲಿಲ್ಲ, ಬಡ್ಡಿ ಮತ್ತೆ ನಾನೇ ತಗೋತಾ ಇದ್ದೆ. ಹಾಗೆಲ್ಲ ತುಂಬ ರಿಸ್ಟ್ರಿಕ್ಟ್ ಮಾಡಿದೆ. ಈಗ ಹೆಂಗ್ ಖರ್ಚು ಮಾಡ್ತಾನೆ ಅವ್ನು ನಮಗೆ ಅಂದರೆ, ಆಚೆ ಹೋದ್ರೆ ನಾನು ನಾನು ಇವತ್ತು ಪರ್ಸ್ ತಂದಿಲ್ಲ, ನಾನು ತರಲ್ಲ, ಅವನ ಜೊತೆ ಬಂದರೆ ಪರ್ಸ್ ತರಲ್ಲ, ಅವ್ನು ಈ don't allow ಮಾಡ ಹಂಗಿರೋದು. ನಾನು ಅವಾಗ ಒಂದು ಮಿನಿಮಮ್ಮು ಮಾಡ್ಲಿಲ್ವಲ್ಲ ಅವನಿಗೆ ಅಂತ ನಂಗೆ ಅನ್ಸುತ್ತೆ.
it's it's contradictory. ಅವ್ರಿಗೆ ಹಂಗ ಅನಿಸ್ತಿದೆ ಅಲ್ವಾ? ನಂಗೆ ಇದ್ರ ಕಾನ್ಸೆಪ್ಟೇ ನನ್ಗೆ ತಲೆಲೇ ಇಲ್ಲ, ಪಾಕೆಟ್ ಮನಿ ಕಾನ್ಸೆಪ್ಟ್ ತಲೆಲಿಲ್ಲ.
ಹ್ಮ್
ಆ ಹಿಂಗೆ ವಾರಕ್ಕೆ ಪೆಟ್ರೋಲ್ ದುಡ್ಡು ಕೊಡ್ಬೇಕು ಅಥವಾ ಇದ್ಕೊ ಇದ್ ಮಾಡ್ಬೇಕು ತಲೆಲೇ ಇಲ್ಲ ನನ್ಗೆ. ನಾನು ಫಸ್ಟ್ ಫೋನ್ ತಗೊಂಡಿದ್ದು ಇವ್ರದ್ದು ಯಾವ್ದೋ ಒಂದು ಪ್ರೊಡಕ್ಷನ್, ಹರಿಚೇತನ್ ಅವ್ರ ಪ್ರೊಡಕ್ಷನ್ ಅಲ್ಲಿ ಡ್ಯಾನ್ಸ್ ಮಾಡಿದಾಗ ಒಂದ್ ಸಾವಿರ ರೂಪಾಯಿ ದುಡ್ಡು ಬಂದಿತ್ತು, ಅಲ್ಲೋಗಿ ನಾನು ಫಸ್ಟ್ ಫೋನ್ ತಗೊಂಡೆ.
ಹಾ ಓಕೆ.
ಆ ಅಪ್ಪ ನಂಗೆ ಸೈಕಲ್ ಕೊಡ್ಸಿದ್ರು, ಸೈಕಲ್ ಇತ್ತು. ನನ್ಗೆ ಯಾವಾಗ್ಲೂ ಏನು ಇವ್ರಿಗೆ ಬರ್ಡನ್ ಆಗ್ಬಾರ್ದು ಅನ್ನೋದು ನಂದು ನನ್ ಥಾಟ್ ಅದು ಅವಾಗ.
ಈ ಪಾಕೆಟ್ ಮನಿ ಎಲ್ಲ ಇಸ್ಕೋಬಾರ್ದು, ಬರ್ಡನ್ ಆಗ್ಬಾರ್ದು, ಅವ್ರ ನಮ್ಮ ಮನೆಗೆ ಲೀಸ್ ಒಂದಷ್ಟು ದುಡ್ಡು ಕೂಡಿ ಕೂಡಿ ಇಡ್ತಾ ಇದ್ದಾರೆ, ನನ್ನ ಎಜುಕೇಶನ್ಗೆ ಫೀಸ್ ಕಟ್ತಾ ಇದ್ದಾರೆ, ಇದೆಲ್ಲ ನಾನು ಮಾಡ್ಕೋಣ, ನನ್ಗೆ ಬರುತ್ತೆ. ನಾನು ಅವಾಗ I start M ಸಿಂಗ್ ಅವಾಗ
ಎಮ್ ಸಿ ತುಂಬಾ ಶುರು ಮಾಡ್ಬಿಟ್ಟಿದ್ದ ಆವಾಗಲೇ.
ಹಾ, ಕರೆಕ್ಟು.
ಸ್ಟಾರ್ಟ್ ಎಮ್ ಸಿಂಗ್ ಅಲ್ಲ, ನಂಗೆ ಇಂಗ್ಲೀಷ್ ವಿಚಾರದಲ್ಲಿ ಅಲ್ಲೇ ಆಗಿದ್ದು ನನಗೆ.
ಹಾ, ಬ್ಲಡ್ ಅಲ್ಲಿ ಇತ್ತಲ್ಲ ಎಲ್ಲ, ಇನ್ನೇನು ಮತ್ತೆ ಎಮ್ ಸಿ ಮಾಡೋದು.
ಎಕ್ಸಾಕ್ಟ್ಲಿ. ಸೊ ಅವಾಗ ಫಸ್ಟ್ ಬೈಕ್ ತಗೊಂಡಿದ್ದೆ. ಅವಾಗ ನಾನು ಡಿಗ್ರಿಲಿ ಫಸ್ಟ್ ಇಯರ್ ಅಲ್ಲಿ ಫಸ್ಟ್ ಬೈಕ್ ತಗೊಂಡೆ, ಅದೇ ದುಡ್ಡಲ್ಲಿ ಎಮ್ ಸಿಂಗ್ ದುಡ್ಡಲ್ಲಿ ಕೂಡಿಟ್ಟು ಕೂಡಿಟ್ಟು ಬೈಕ್ ತಗೊಂಡೆ.
ಓ ಓಕೆ. ಹ್ಮ್ ಹ್ಮ್
ಸೊ ಆಮೇಲೆ ಪಾಕೆಟ್ ಮನಿಗೂ ಅಷ್ಟೇ, ಪಾಕೆಟ್ ಮನಿ ಅಂದ್ರೆ ನನ್ನ ಖರ್ಚಿಗೆ, ಪಾಕೆಟ್ ಮನಿ ಅನ್ನೋ ಕಾನ್ಸೆಪ್ಟೇ ನಂಗೆ ಗೊತ್ತಿಲ್ಲ ಅವಾಗ. ನನ್ನ ಖರ್ಚಿಗೆ ಎಮ್ ಸಿಂಗ್ ಇಂದ ದುಡ್ಡು ಬರೋದು, ಅದ್ರಲ್ಲಿ ಖರ್ಚುಗಳು ನೋಡ್ಕೋತಾ ಇದ್ದೆ. ಅವಾಗ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಶುರು ಮಾಡಿದ್ದೆ ನಾನು ಅವಾಗ.
Okay okay.
So ಅದ್ರಲ್ಲಿ ಒಂದಷ್ಟು ಕೆಲ್ಸಗಳು ಮಾಡ್ತಾ ಇದ್ದೆ. So this is what it was. ಸ್ಕೂಲಲ್ಲಿ ಏನ್ ಬೇಕಿತ್ತು ನನಗೆ? ಕೇಳಿದ್ದು ಒಂದು ಬೇಕರಿ ತಿಂಡಿ ಬೇಕು ಅಂದ್ರೆ ಆರಾಮಾಗಿ ತಂದ್ಕೊಡೋರು, ಯಾವತ್ತೂ ನಾನು ಕೇಳಿದಿಲ್ಲ ಅಂದಿಲ್ಲ. ನಂಗೆ ಈ ಥರದ್ ಬಟ್ಟೆ ಹಾಕೋಬೇಕು ಅಂದ್ರೆ ಕರ್ಕೊಂಡೋಗಿ ಬಟ್ಟೆ ಕೊಡ್ಸೋರು ಗಾಂಧಿ ಬಜಾರ್, ನಂಗೆ ಈಗಲೂ ನೆನಪಿದೆ, ಯಾವತ್ತೂ ಇಲ್ಲ ಅಂದಿಲ್ಲ.
ಅವೆಲ್ಲ ಮಾಡ್ತೀವಿ. ಅವ್ನು ಚೆನ್ನಾಗಿ ಕಾಣ್ಬೇಕು ಅಂತ ನಂಗೆ ಅವ್ನು ತುಂಬಾ ಚೆನ್ನಾಗಿ ನೆನಪಿದೆ.
ಸೊ ಇನ್ನೇನ್ ಬೇಕು?
ಅವನು ಮೂರು ವರ್ಷದ ನಾಲ್ಕು ವರ್ಷದ ಹುಡುಗ ಆಗಿದ್ದಾಗ ಮಲ್ಲೇಶ್ವರಂನಲ್ಲಿ ನಾನೊಂದು ಯೆಲ್ಲೋ ಕಲರ್ ಟೀ ಶರ್ಟ್ ಸಿಕ್ತು, ತುಂಬಾ ಚೆನ್ನಾಗಿತ್ತು.
ಹ್ಮ್
ಅದು ತಗೊಂಡೆ. ಅದಕ್ಕೆ ಮ್ಯಾಚಿಂಗು ಬ್ಲ್ಯಾಕ್ ಕಲರು ನಿಕ್ಕರ್ ಬೇಕು ಅಂತ ನನಗೆ ಸಿಕ್ತಿಲ್ಲ, ಬಿಡ್ತಿಲ್ಲ ನಾನು. ಅಯ್ಯೋ, ಬೀದಿ ಬೀದಿ ಸುತ್ತಿ ಆ ಕಲರ್ದು ನಿಕ್ಕರ್ ಹುಡುಕಿ ತಗೊಂಡು ಹಾಕಿ ಖುಷಿ ಪಟ್ಟಿದ್ದು.
ಹಾ,
ಸೊ ಈ ವಿಚಾರಗಳಲ್ಲಿ ಇನ್ ಇನ್ನೇನ್ ಬೇಕು? ಇನ್ನು ಅವರು ಅದು ದುಡ್ಡು ಮಾಡಿಲ್ಲ, ಇದು ಪಾಕೆಟ್ ಮನಿ ಇದ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೇಳಿದ್ದೆಲ್ಲ ಕೊಡಿಸ್ತಿರ್ಬೇಕಾದ್ರೆ ಇನ್ನೇನ್ ಬೇಕು ಹೇಳಿ? ಇನ್ನೇನ್ ಅವಶ್ಯಕತೆ ಇದೆ?
ಇವಾಗ ಏನ್ ಕೇಳ್ತಾರ ಅವರು? ಕೇಳ್ತಾರ ಅಥವಾ ಈಗ ಹೇಳ್ತಾರ ಆರಾಮಾಗಿ ಖರ್ಚು ಮಾಡ್ತಾನ ಅವನು ಅಂದ್ಬಿಟ್ಟು ಏನಾದ್ರು ಕೇಳ್ತಾರ?
ಇಲ್ಲ ಇಲ್ಲ, ಅವ್ರು ಯಾವತ್ತೂ ಬಾಯ್ಬಿಟ್ಟು ಇಂಥದ್ದು ಅಂತದ್ದು
ಏನ್ ಅರ್ಥ ಆಗುತ್ತೆ ನಿಮ್ಗೆ ಈಗ ಅವ್ರ ನೀಡ್ಸ್?
ಅರ್ಥ ಆಗುತ್ತೆ, ಕೆಲವೊಂದು ಅರ್ಥ ಆಗುತ್ತೆ ಅವ್ರಿಗೆ. ಅವ್ರಿಗೆ ಬೇಕಾಗಿರೋದಿಷ್ಟೇ ಟೈಮ್. ನಾವು ಟೈಮ್ ಕೊಡ್ಬೇಕು, ನಾನ್ ಟೈಮ್ ಕೊಡ್ಬೇಕು. ಸೊ ಇದು ಇದೊಂದೇ ಅವ್ರು ಎಕ್ಸ್ಪೆಕ್ಟ್ ಮಾಡೋದು. ಅಪ್ಪ ಅಮ್ಮ ಇಬ್ರು ಎಕ್ಸ್ಪೆಕ್ಟ್ ಮಾಡೋದೇ ಅದೊಂದು. ಬಟ್ it's peak time, ನನಗೆ ಪೀಕ್ ಟೈಮ್. ನಾನು ಇವಾಗ ಏನಾದ್ರು ಮಾಡ್ಕೊಂಡ್ರೆ ಮಾಡ್ಕೊಂಡಂಗೆ. ಸೊ ನಾನು ಆ ಇದ್ರಲ್ಲಿದ್ದೀನಿ, ನಾನು ಎರಡು ಬ್ಯಾಲೆನ್ಸ್ ಮಾಡ್ತಿರೋದಿದೆಯಲ್ಲ. ನಾನು ಒಂದ್ಸತಿ ರಾತ್ರಿ ಒಂದ್ ಸೆಕೆಂಡ್ ಮನೆಗೆ ಬಂದು ಕೂತ್ಕೊಂಡಾಗ ಓಕೆ ಬ್ಯಾಲೆನ್ಸ್ ಮಾಡ್ತಿದ್ದೀನಾ, ಓಕೆ ಆಗ್ತಿದ್ಯಾ, ಅಮ್ಮನ ಅಪ್ಪನ ಓಕೆ ಅವ್ರಿಗೆ ಊಟ ಕರ್ಕೊಂಡು ಹೋದ್ನಾ, ಕೆಲಸ ಮುಗೀತಾ, ಓಕೆ ಬ್ಯಾಲೆನ್ಸ್ ಆಗ್ತಾ ಇದೆ, ಗುಡ್.
ಅದೆಲ್ಲ ಆಗ್ತಾ ಇದೆ.
ಎಸ್,
ಇನ್ನೊಂದು ಅವನ ಜೊತೆ ನಾನು ಯಾವತ್ತೂ ಹೇಳೋದೇ ಇಲ್ಲ. ಅವನು ಶೂಟಿಂಗ್ ಹೋದ್ರೆ ಲೇಟಾಗಿ ಬರ್ತಾನೆ. ಆಮೇಲೆ ಹೈದ್ರಾಬಾದಲ್ಲಿ ತೆಲುಗು ಪ್ರಾಜೆಕ್ಟ್ ಮಾಡ್ತಾ ಇದ್ದಾಗ ಟ್ವೆಂಟಿ ಡೇಸ್ ತರ್ಟಿ ಡೇಸ್ ಸಿಗ್ತಾನೆ ಇರಲಿಲ್ಲ ಅವನು. ಆ ಥರದ್ದೆಲ್ಲ ಇದ್ದಾಗ ಅವನು ಬೆಂಗಳೂರಿನಲ್ಲಿದ್ದಾಗ ನಾವು ಮಲ್ಕೊಂಡಿದ್ರೆ ನಮ್ಮ ಬೆಡ್ರೂಮ್ ಕಿಟಕಿಯಿಂದ ರೋಡ್ ಕಾಣುತ್ತೆ, ಅವ್ನು ಕಾರ್ ನಿಲ್ಲಿಸ್ತಾನೆ ಇಲ್ಲ. ನಾನು ಎದ್ದು ಎದ್ದು ಕಿಟಕಿಯಿಂದ ನೋಡೋದು, ಬಂದಿದ್ದಾನ ಕಾರ್ ನಿಂತಿದ್ದು. ಇವತ್ತು ಇವತ್ತೂ ನೋಡಿದೆ ನಾನು.
ಅದೊಂದು ಇದ್ದೇ ಇರುತ್ತೆ. ಅದ್ ನಮ್ಮಪ್ಪ ಅಮ್ಮ ಆದ್ರೂ ಇರುತ್ತೆ, ನಿಮ್ಮಪ್ಪ ಅಮ್ಮ ಆದ್ರೂ ಇರುತ್ತೆ.
ಹೌದು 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 ಹೌದು.
ಬಟ್ ಅವ್ನಿಗೆ ಹೇಳಲ್ಲ ನಾನು, ನೋಡ್ತಾ ಇರೋದು ಕಾರ್ ಬಂದಿದ್ಯಾ ಅಂತ. ಕಾರ್ ಬಂದಿದೆ ಅಂದ್ರೆ ಸಮಾಧಾನ, ಆ ಬಂದಿದ್ದಾನೆ ಅಂತ.
ಒಂದು ಡ್ರೀಮ್ ಹೋಮ್ ಕಟ್ಟಿದ್ರು,
ಯಾ
ಸ್ವೀಟ್ ಹೋಮ್, ನೈಸ್ ಹೋಮ್.
ಯಾ
ಅದ್ರ ಮಗನಿಗೆ ಅಂತ ಬೇರೆ ಮಾಡಿಕೊಟ್ರು ಚೆನ್ನಾಗಿ ಮೇಲ್ಗಡೆ.
ಹೌದು.
ನಂಗೆ ಇದ್ದಿದ್ದೇ ಅದೊಂದು ಆಸೆ.
ನಮ್ಮನೆ ಅಷ್ಟೆ. ನಾನಿವಾಗ ಕೆಲಸ ಇಲ್ಲ ಅಂದ್ರೆ ವೀಕ್ಸ್ ಟುಗೆದರು ಕಾಂಪೌಂಡಿಂದ ಈಚೆಗೆ ಬಂದಿರಲ್ಲ, ಮನೇಲಿ ಮನೆಯಲ್ಲೇ ಇರ್ತೀನಿ ನಾನು. ನಾನು ಎಲ್ ಒಂದೊಂದು ಡೋರು, ಒಂದೊಂದು ವಿಂಡೋ, ಒಂದೊಂದು ವಾಲು ಎಲ್ಲ ಟಚ್ ಮಾಡ್ತೀನಿ, ಎಕ್ಸ್ಪೀರಿಯನ್ಸ್ ಮಾಡ್ತೀನಿ. This is my house.
wow! Because ನಿಂತು ಕಟ್ಸಿರೋರಿಗೆ ಅದರ ಅದರ ಇದ್ರ ಗೊತ್ತು, ಕಷ್ಟ ಗೊತ್ತು, ಅದರ ಸುಖ
<laughs>
ಅಷ್ಟು ವರ್ಷದ ಶ್ರಮ, ನಲವತ್ ನಲವತ್ತೈದು ವರ್ಷ ಶ್ರಮ.
ಗೊತ್ತು ಗೊತ್ತು. ಬಟ್ ಟೆಲ್ ಮೀ, ಅಮ್ಮನ ಪಾತ್ರ ಏನು ನಿಮ್ಮ ಲೈಫಲ್ಲಿ?
ಯಾವ ವಿಚಾರದಲ್ಲಿ ತುಂಬಾ ದೊಡ್ಡ ಪಾತ್ರ.
ಹಾ.
ಈ ಎರಡು ಕ್ಯಾರೆಕ್ಟರ್ಗಳನ್ನ ಬ್ಯಾಲೆನ್ಸ್ ಮಾಡಿದ್ದೆ ನಮ್ಮಮ್ಮ.
ಓ, ಹಂಗಾರೆ ತಾಯಿ ಇದಾರೆ ಭಯಂಕರವಾಗಿ.
ಓ ಅಯ್ಯೋ,
ಅಯ್ಯೋ, ಇವಾಗ್ಲೂ ಇವನ್ ವಿಚಾರಗಳೆಲ್ಲ ಮಧ್ಯ ನನ್ನ ವಿಚಾರ ಇವನ್ಗೆ ಹೋಗ್ಬೇಕಾದ್ರೆ ಥ್ರೂ, ಅವನ ವಿಚಾರ ನನಗ್
ಹಾ.
ಬ್ರಿಡ್ಜೇ.
ಬರ್ಬೇಕಾದ್ರೆ ಥ್ರೂ.
ಓ, ಮಧ್ಯೆ ಬ್ರಿಡ್ಜ್ ಇದೆ.
ಹೌದು, ಬ್ರಿಡ್ಜು ಡೆಫಿನೆಟ್ಲಿ ತುಂಬಾ ಸ್ಟ್ರಾಂಗ್ ಬ್ರಿಡ್ಜ್ ಅದು.
<laughs>
ಆ ಬ್ರಿಡ್ಜ್ ಇರೋದಕ್ಕೆ ನಾವಿಬ್ರು ಆರಾಮಾಗಿರಕ್ ಸಾಧ್ಯ ಇಲ್ಲ ಅಂದಿದ್ರೆ ಕಷ್ಟ ಆಗಿರೋದು. ನಿಜವಾಗ್ಲೂ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕಂದ್ರೆ ನಮ್ಮಿಬ್ರದು ತುಂಬಾ ಎಕ್ಸ್ಟ್ರೀಮ್ ವ್ಯಕ್ತಿತ್ವಗಳು. ಅಪ್ಪ ಆಗಿರ್ಬೋದು, ನಾನಾಗಿರ್ಬೋದು, ತುಂಬಾ ಎಕ್ಸ್ಟ್ರೀಮ್ ಎಕ್ಸ್ಟ್ರೀಮ್ ವ್ಯಕ್ತಿತ್ವ. ಅವ್ರ ಮಗನೇ ಅಲ್ವಾ, ಸೊ ಅಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ಬ್ಯಾಲೆನ್ಸ್ ಮಾಡೋ ಆ ಜೀವ ಇರೋದ್ರಿಂದಾನೆ ಮನೆ ಶಾಂತಿ ನೆಮ್ಮದಿಯಿಂದ ಆರಾಮಾಗಿರೋದು.
ಬ್ಯಾಲೆನ್ಸ್ ಮಾಡೋದೇ ದೊಡ್ಡ ಕತೆ. ಫ್ರಸ್ಟ್ರೇಷನ್ ಅಲ್ಲಿ ಏಯ್ ನಿಮ್ಮಿಬ್ರ ಜೊತೆ ಆಗಲ್ಲ ಹೋಗಪ್ಪ ಹೇಗಕ್ಕೆ ಅಂತ ಯಾವತ್ತೂ ಹೇಳಿದ್ದಿಲ್ವಾ?
ನೆವರ್ ನೆವರ್ ಎವರ್, ಮೂವತ್ತೈದು ವರ್ಷದಲ್ಲಿ ನೆವರ್.
ಇಲ್ಲ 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 ಇಲ್ಲ, ಯಾವತ್ತೂ ಇಲ್ಲ.
ಅವರು ತುಂಬಾ ಸೈಲೆಂಟ್,
Yes
<laughs>
ಅದು ತುಂಬಾ ದೊಡ್ಡ ಮಟ್ಟದ ಪೇಷನ್ಸ್ ಇರುವಂತ ಹೆಣ್ಮಗಳವರು.
yes yes
ನಾನು ಅಬ್ಸರ್ವ್ ಮಾಡ್ರಂಗೆ ಇಷ್ಟು ವರ್ಷ.
oh yes, extreme level of patience. ಆಮೇಲೆ ತುಂಬಾ ಸಹಿಸ್ಕೊಳ್ಳೋದು ಜಾಸ್ತಿ.
ಹಾ,
ಆ ಸಹಿಸ್ಕೊಂಡಿದ್ದನ್ನ ಎಕ್ಸ್ಪ್ರೆಸ್ ಮಾಡದಿರೋ ಗುಣ, ತನ್ನಲ್ಲೇ ಇಟ್ಕೊಳ್ಳುವಂತ ಗುಣ. ಆ ಯಾವತ್ತೋ ಒಂದಿನ ಹೇಳ್ಕೋಬೇಕು ಅಂದಾಗ ಮಗನ ಹತ್ರ ಬಂದು ಒಂಚೂರು ಹಿಂಗಾಯ್ತು ಅಂತ ಹೇಳ್ಕೊಳ್ಳುವಂತ ವ್ಯಕ್ತಿತ್ವ. ಅವಾಗ ಒಂಚೂರು ಸಮಾಧಾನ ಮಾಡೋದು, ಏ ಇಲ್ಲ ಚೆನ್ನಾಗಿದೆ ಅಂತ ಖುಷಿನೂ ಎಕ್ಸ್ಪ್ರೆಸ್ ಮಾಡುವಂತ ವ್ಯಕ್ತಿತ್ವ. ಸೊ ಈ ತರದೆಲ್ಲ ನೋಡಿ ನನಗೆ ಆಕ್ಚುಲಿ ಅಮ್ಯೂಸ್ ಆಗುತ್ತೆ. ಹೆಂಗೆ ಒಂದ್ ಒಂದ್ ತಾಯಿ ಅನ್ನೋದು ಒಂದ್ ಫ್ಯಾಮಿಲಿಲಿ ಎಂತ ಪಾತ್ರ ವಹಿಸ್ಬಿಡ್ತಾರೆ, ಒಂದ್ ಫ್ಯಾಮಿಲಿ ಗಟ್ಟಿಯಾಗಿ ಒಂದ್ ಒಂದ್ ಕಡೆ ಹಿಂಗಿರೋದಕ್ಕೆ ಎಂತ ಪಾತ್ರ ವಹಿಸ್ಬಿಡ್ತಾರೆ ಅನ್ನೋದು. ಅದೇ ಬುದ್ಧಿ ಬರ್ತಾ ಬರ್ತಾ ನಮಗೂ ಎಕ್ಸ್ಪೀರಿಯನ್ಸ್ ಆಗ್ತಾ ಪ್ರಪಂಚ ನೋಡ್ತಾ ನಮ್ಮನೆಗೆ ಬಂದು ನೋಡಿದಾಗ ಈ ಪ್ರಪಂಚ ತುಂಬಾ ಅದ್ಭುತವಾಗಿದೆ ಅನ್ಸುತ್ತೆ.
ಪ್ರತಿಯೊಬ್ಬರ ಬದುಕು ಹಾಗೇನೆ ಅಲ್ಲ, ಅಷ್ಟು ಚಂದ ಒಂದ್ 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 ಒಂದು ಬದುಕು ಕಟ್ಕೊಳ್ಬೇಕು ಅಂತಂದ್ರೆ.
ಎಸ್ ಎಸ್ ಎಸ್
ಯಾವತ್ತು ಹೆಣ್ಮಗು ಬೇಕು ಅಂತಿದ್ರಲ್ಲ, ಯಾವತ್ತು ಹೆಣ್ಮಗುನ್ ಡ್ರೆಸ್ ಹಾಕ್ಸಿಲ್ವಾ ಶಿಶಿರ್ಗೆ?
ತುಂಬಾ ಅಯ್ಯೋ ಯಾಕೆ ಕೇಳ್ತೀರಾ, ನನ್ ಚಿಕ್ಕ ಹುಡುಗನ್ ಫೋಟೋ ಇರೋದಲ್ಲ ಅದೇ ಜಾಸ್ತಿ.
ಓ ತುಂಬಾ ತುಂಬಾ
ಬಿಗ್ ಬಾಸ್ ಕಳ್ಸಿದ್ದು ಅದೇ ಫೋಟೋ ನೀವು ಚಿಲ್ಡ್ರನ್ಸ್ ಡೇಗೆ.
<laughs>
ಹೆಣ್ಮಗು ಫ್ರಾಕ್ ಹಾಕು, ಸೀರೆ ಉಡ್ಸು,
ಹ್ಞೂ
ಅದು ಎಲ್ಲ ಅಲಂಕಾರ ಮಾಡ್ತಿದ್ದಿದ್ ನಾನೇ.
ಲೆಹಂಗಾ.
ಹ್ಮ್
<laughs>
ಈಗ ನಿಮ್ಮ ಇಂಟರ್ವ್ಯೂ ಶುರುವಾಗಕ್ಕೆ ಐದು ನಿಮಿಷಕ್ಕೆ ಮುಂಚೆ ಒಂದು ಫ್ಯಾನ್ ಪೇಜ್ ಪೋಸ್ಟ್ ಮಾಡಿದ್ದಾರೆ, ಅದನ್ನ ರೀಪೋಸ್ಟ್ ಮಾಡ್ತಿದ್ದೆ ನಾನು. ಸೇಮ್ ಪೋಸ್ಟ್ ನಂದು ಹೆಣ್ಣು ಹುಡುಗಿ ಗೆಟಪ್ ಅಲ್ಲಿ ಇರುವಂತ ಫೋಟೋನ ಪೋಸ್ಟ್ ಮಾಡಿದ್ದಾರೆ.
ಫೋಟೋಸ್ ತುಂಬಾ ನಂಗೆ ಸ್ಟುಡಿಯೋಗೆ ಹೋಗೋಕ್ಕೆ ದುಡ್ಡು ಕೊಡೋಕ್ಕೆಲ್ಲ ಅವಾಗ ದುಡ್ಡು ಇರ್ತಿರ್ಲಿಲ್ಲ.
ಹಾ
ನನ್ನ ನನ್ನ ಫ್ರೆಂಡ್ ಫ್ರೆಂಡ್ ಅಲ್ಲ, ನಮ್ಮ ಪ ಇದರಲ್ಲಿ ಪ್ರಯೋಗರಂಗದಲ್ಲಿ ರೂಪನೋ ಚಂಪನೋ ಯಾರೋ ಗೊತ್ತಿಲ್ಲ, ಅವ್ರ ಹತ್ರ ಒಂದು ಹಾಟ್ ಶಾಟ್ ಕ್ಯಾಮ್ರಾ ಇತ್ತು, ಹಾಟ್ ಶಾಟ್ ಅಂತ ಇತ್ತು ಗೊತ್ತು, ಚಂಪಾ ಶೆಟ್ಟಿ ಅವ್ರದ್ದು.
ಹಾ ಹ್ಮ್ ಚಂಪಾ ಅಂದ್ರೆ ಚಂಪಾ ಶೆಟ್ಟಿ. ಹಾ, ಓಕೆ.
ಅವ್ರ ಯಾರ ಹತ್ರ ಅಂತ ಗೊತ್ತಿಲ್ಲ ನಂಗೆ, ಅದೊಂದು ಟೀಮ್ ಇತ್ತು ಅವ್ರದ್ದು ಚಿಕ್ಕ ಹುಡುಗರದು.
ಹ್ಮ್ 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 ಹ್ಮ್
ಅವ್ರ ಹತ್ರ ಕ್ಯಾಮ್ರಾ ಇಸ್ಕೊಂಬಂದು, ಹಾಟ್ ಶಾಟ್ ಕ್ಯಾಮ್ರಾ ಗೊತ್ತಲ್ಲ ನಿಮಗೆ, ಹಿಂಗೆ ಅಂದ್ಬಿಟ್ಟು ಹಿಂಗೆ ಹೇಳಿದ್ರೆ ಕ್ಲಿಕ್ ಆಗುತ್ತೆ.
ಗೊತ್ತು. ಹಾ, ಕರೆಕ್ಟ್.
ಅದು ತೊಗೊಂಬಂದು ಒಂದೊಂದಷ್ಟು ಫೋಟೋಗಳು ತೆಗೆದು ತೆಗೆದು ಇಟ್ಕೊಂಡಿದ್ದೆ ನಾನು. ಈಗಲೂ ಇದಾವೆ ಅವೆಲ್ಲನೂ ಕೂಡ. ಸ್ಟುಡಿಯೋ ಕರ್ಕೊಂಡು ಹೋಗೋಕ್ಕೆ ಅವ್ರು ಮೂರು ಫೋಟೋ ಕೊಡ್ತಾರೆ, ಅದೆಷ್ಟೋ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಕೊಡಬೇಕು. ಅವಾಗೆಲ್ಲ ಒಂದೊಂದು ರೂಪಿನೂ ಕೌಂಟ್ ಮಾಡೋ ಟೈಮ್ ಅಲ್ವಾ ಅವಾಗ.
ಅವಾಗ ತುಂಬಾ ರಂಗಭೂಮಿಲಿ ಇದ್ದಾಗ್ಲೂ ಅಷ್ಟೇ, ಅವರೆಲ್ಲ ಚಂಪಾ ಅವರೆಲ್ಲ ಇವ್ನ ಎತ್ಕೊಂಡು ಆಡ್ಸಿದ್ದಾರೆ.
ಹ್ಮ್
ಹೌದು ಹೌದು.
ರಿಹರ್ಸಲ್ಗೆ ಹೋದ್ರೆ ನಾನ್ ನಾನ್ ರಿಹರ್ಸ್ ಮಾಡ್ತಾ ಇರ್ಬೇಕಾದ್ರೆ ಅವ್ರು ಫ್ರೀ ಇದ್ರೆ ಅವ್ರು ಎತ್ಕೊಂಡಿರೋರು, ಆಮೇಲೆ ನಾನ್ ನೋಡ್ಕೊಳ್ತಾ ಇದ್ದೆ. ಚಿಕ್ಕ ಮಗು ಅವನು ಅವಾಗ, ಕೈಕುಸು.
ಹ್ಮ್
ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಸುಗ್ಗನಹಳ್ಳಿ ಷಡಕ್ಷರಿ ಅವ್ರಿಗೆ ಹೆಣ್ಣು ಮಗು ಆಗ್ಲಿಲ್ಲ, ಮನೆಗೊಂದು ಹೆಣ್ಮಗಳು ಬೇಕಲ್ವಾ?
ಹಾಗೇನ್ ಅನ್ಸೋಲ್ಲ.
ಯಾಕೆ? ಇದು ಒಳ್ಳೆ ಚೆನ್ನಾಯ್ತಲ್ಲ, ಮಗನ ಮದುವೆ ಮಾಡಲ್ವಾ ನೀವು?
ಅದು ಅವನಿಗೆ ಗೊತ್ತಿದೆ, ಅವನಿಗೆ ಅವನು ಗೊತ್ತಿದೆ. ಈ
ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದ್ದಾನೆ ಅವನು ಮದುವೆ ಮಾಡೋ ವಿಚಾರದಲ್ಲಿ,
ಇವಾಗ್ಲೇ ಸ್ಲೋ ಆಗ್ಬೇಕು, ಟ್ರೆಂಡ್ ಇಳಿದ್ಮೇಲೆ ಆಗಬೇಕು.
ತುಂಬಾ ಟ್ರೆಂಡಿಂಗು.
ಅವನ್ ನಾವ್ ಯಾವತ್ತೂ ಅವ್ನ್ ಅವನಿಗೆ ಒಂದು ಹಂತಕ್ಕೆ ಬಂದ್ಮೇಲೆ ಅವ್ನ್ ಯಾವ್ದಕ್ಕೂ ನಾವು ತಡೆ ಹಾಕೋದು ಅಥವಾ ಕಂಪಲ್ಷನ್ ಮಾಡೋದು ಆ ಥರದ್ದೆಲ್ಲ ನಾವ್ ಯಾವತ್ತೂ ಮಾಡಿಲ್ಲ ಅವನಿಗೆ.
ಹ್ಮ್ ಹಾ ಏ ಬೇಗ ಮದುವೆ ಮಾಡ್ಕೊಳ್ಳೋ ಅಂತಾನೋ, ಇಂಥ ಹೆಣ್ಮಗಳು ಬೇಕು ಅಂತಾನೋ?
ಇಲ್ಲ ಇಲ್ಲ, ನಾ ಅವನಿಗೆ ಗೊತ್ತಿದೆ ಕೆರಿಯರ್. ಅವನು ಅವನು ಪ್ರೊಡಕ್ಷನ್ ಅವ್ರು ಸ್ಟಾರ್ಟ್ ಮಾಡ್ಬೇಕು. ನಮ್ ನಮ್ಮ ಹತ್ರ ನಮ್ಗೆ ಅದೇನು ಗೊತ್ತೇ ಇಲ್ಲ ನಮ್ಗದೆಲ್ಲ.
ಓ ಹಾ
ಶುರು ಮಾಡ್ದ ಶುರು ಮಾಡಿದಾಗ ಓ ಅವನದೇನೋ ಗೋಲ್ ಇದೆ, ಅವನಿಗೆ ಗೊತ್ತು ಯಾವಾಗ ಮದುವೆ ಮಾಡ್ಕೋಬೇಕು ಅಂತ ಅವನಿಗೆ ಗೊತ್ತು.
ಹಾ
ಅವ್ನು ಮದುವೆ ಮಾಡ್ಕೊಳ್ತಾನೆ. ಅವ್ನು ಮದುವೆ ಮಾಡ್ಕೊ ಇಂಥ ದಿನ ನಾನು ಮದುವೆ ಮಾಡ್ಕೊಳ್ತೀನಿ, ಇಂಥ ಹುಡುಗಿನ ಮದುವೆ ಮಾಡ್ಕೊಳ್ತೀನಿ ಅಂದಾಗ ಅಂಥ ಹುಡುಗಿ ಜೊತೆ ಅವ್ನಿಗೆ ಮದುವೆ ಮಾಡೋದು ನಾವು ರೆಡಿ ಇರ್ತೀವಿ, ಎನಿ ಟೈಮ್ ರೆಡಿ ಇರ್ತೀವಿ.
ಎಷ್ಟ್ ತುಂಬಾ ಜನ ಅನ್ಕೋತಿರ್ತೀರಲ್ಲ, ಈ ತರ ಅಪ್ಪ ಅಮ್ಮ ಸಿಗ್ಬೇಕು ನಮಗೂ,
ಇಲ್ಲ, ನಾನು ಯಾವುದಕ್ಕೂ
<laughs>
ಯಾವ ಹುಡುಗಿ ತೋರಿಸಿದ್ರು ಮದುವೆ ಮಾಡ್ಕೊಂಡ್ಬಿಡ್ತೀವಿ ನಾವು.
ಅಷ್ಟೇ, ಅವ್ನು ಚೆನ್ನಾಗಿರ್ಬೇಕಷ್ಟೇ ಅಲ್ವಾ. ಅವ್ನು ಯಾರ ಜೊತೆ ಕಂಫರ್ಟಬಲ್ ಆಗಿದ್ದೀನಿ ಅಂತ ಅನ್ಸುತ್ತೋ ಅವ್ನಿಗೆ ಮದುವೆ ಮಾಡಿ.